karna serial ಶುರುವಾಗಿ ಬರೀ 3-4 ತಿಂಗಳು ಕಳೆದಿದೆಯಷ್ಟೇ. ಆದರೆ ಎಲ್ಲ ಸೀರಿಯಲ್ಗಳಿಗೂ ಸೆಡ್ಡು ಹೊಡೆದು ಕನ್ನಡದ ಟಾಪ್ 1 ಸೀರಿಯಲ್ ಸ್ಥಾನದಲ್ಲಿ ಬಂದು ನಿಂತಿದೆ. ಕರ್ಣ ಧಾರಾವಾಹಿಯಲ್ಲಿ ಸದ್ಯ ರೋಚಕ ತಿರುವು ಸಿಕ್ಕಿದ್ದು, ವಿಲನ್ ರಮೇಶನ ಮುಖವಾಡ ಬಯಲಾಗಿದೆ. ನಿತ್ಯಾಳ ಮಗು ತನ್ನದಲ್ಲ, ತನ್ನ ತಂದೆ ರಮೇಶನೇ ಮದುವೆ ಮತ್ತು ಮಗುವಿನ ವಿಷಯದಲ್ಲಿ ಸಂಚು ರೂಪಿಸಿದ್ದ ಅನ್ನೋ ಸತ್ಯ ಕರ್ಣನಿಗೆ ಅಜ್ಜಿ ಮೂಲಕ ಇದೀಗ ತಿಳಿದಿದೆ. ಇದರಿಂದ ಕೋಪಗೊಂಡ ಕರ್ಣ ರಮೇಶನಿಗೆ ಪಾತ್ರೆ ತೊಳೆಯೋ ಕೆಲಸ ನೀಡಿ ಶಾಕ್ ನೀಡಿದ್ದಾನೆ. ಇನ್ನು ನಿತ್ಯ ತೇಜಸ್ ಒಂದು ಮಾಡುವ ಜವಾಬ್ದಾರಿ ತೆಗೆದುಕೊಂಡವನಿಗೆ ಸಂಕಷ್ಟಗಳ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಇನ್ನೇನು ಮದುವೆ, ನಿತ್ಯ ಮತ್ತು ತೇಜಸ್ ಮದುವೆ ಮಾಡಿಸಿ ನಿತ್ಯಾಳ ಹೊಟ್ಟೆಲಿರುವ ಮಗುವಿಗೆ ನ್ಯಾಯ ಒದಗಿಸೋ ಪ್ರಯತ್ನದಲ್ಲಿದ್ದ ಕರ್ಣನಿಗೆ ತೇಜಸ್ ತಿರುಗಿ ಬಿದ್ದಿದ್ದಾನೆ. ನಿತ್ಯ ಹೊಟ್ಟೆಯಲ್ಲಿನ ಮಗು ತನ್ನದೇ ಅನ್ನೋ ಸತ್ಯ ತಿಳಿಯೋವರೆಗೂ ನಾನು ಮದುವೆ ಆಗಲ್ಲ ಅಂತ ಹೇಳಿ ಎಲ್ಲರಿಗೂ ಶಾಕ್ ನೀಡಿದ್ದಾನೆ. ತೇಜಸ್ ಮಾತನ್ನ ಕೇಳಿ ನಿತ್ಯಾಳಿಗೆ ಬರಸಿಡಿಲು ಬಡಿದಂತಾಯಿತು. ಏನೇ ಆಗಲಿ ತನ್ನ ಮಗಳನ್ನ ಕಾಪಾಡಿಕೊಳ್ಳಲೇಬೇಕು ಅಂತ ಹೇಳಿದ ನಿತ್ಯಾಳ ಮಾತಿಗೆ ಕುಸಿದು ಹೋದ ಕರ್ಣ ಮುಂದೇನು ಅನ್ನೋದು ತೋಚದೆ ಮನೆಗೆ ಮರಳ್ತಾನೆ. ಆದರೆ ಈ ಎಲ್ಲ ಕುತಂತ್ರದ ಹಿಂದೆ ಇರೋದು ತನ್ನ ತಂದೆ ರಮೇಶ ಅನ್ನೋದು ಗೊತ್ತಾಯಿತು. ಇಷ್ಟು ದಿನ ತಾಳ್ಮೆಯಿಂದಲೇ ಎಲ್ಲ ಕಷ್ಟಗಳನ್ನು ಎದುರಿಸ್ತಾ ಇದ್ದ ಕರ್ಣ ಈಗ ತಾಳ್ಮೆ ಕಳೆದುಕೊಂಡಿದ್ದಾನೆ. ಮುಂದೆ ಏನಾಗುತ್ತೆ ಅಂತ ನೋಡಬೇಕು. ಪ್ರೀತಿ ಉಳಿಸಿಕೊಳ್ಳಲು ಕರ್ಣ ಏನ್ ಮಾಡ್ತಾನೆ ಅನ್ನೋದು ಈಗ ಎಲ್ಲರ ಪ್ರಶ್ನೆ ಆಗಿದೆ. ಈ ಸಮಯದಲ್ಲಿ ಕರ್ಣನ ಇನ್ನೊಂದು ಮುಖ ಹೊರಬಂದಿದೆ. ಕರ್ಣನ ಈ ಹೊಸ ವರಸೆ ನೋಡಿ ಮನೆಯವರೆಲ್ಲ ಶಾಕ್ ಆಗಿದ್ದು, ಮುಂದೆ ಕಥೆಯ ದಿಕ್ಕೇ ಬದಲಾಗಲಿದೆ. ಹೌದು, ಅಷ್ಟಕ್ಕೂ ಕಥೆ ಮುಂದೆ ಹೇಗೆ ಬರುತ್ತೆ ಅಂತ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನಿಮಗೂ ಕೂಡ karna serial ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಕರ್ಣ ಸೀರಿಯಲ್ನಲ್ಲಿ ಅಜ್ಜಿಯ ಮಾತಿನಿಂದ ಅಪ್ಪ ರಮೇಶನ ನಿಜ ಬಣ್ಣ ಕರ್ಣನಿಗೆ ತಿಳಿದು ಹೋಯಿತು. ತನ್ನ ಪ್ರೀತಿಗೆ ಅಡ್ಡಿಯಾಗಿ ನಿತ್ಯಾಳ ಜೊತೆ ಮದುವೆಗೆ ಅಪ್ಪನೇ ಕಾರಣ ಅಂತ ತಿಳಿದ ಕರ್ಣ ಈಗ ಮನೆಯ ಎಲ್ಲ ಕೆಲಸಗಳನ್ನ ರಮೇಶನ ಕೈಯಲ್ಲೇ ಮಾಡಿಸೋ ಮೂಲಕ ತಕ್ಕ ಪಾಠ ಕಲಿಸ್ತಾ ಇದ್ದಾನೆ. ಕರ್ಣ ಸೀರಿಯಲ್ನಲ್ಲಿ ಸದ್ಯ ರಮೇಶನ ಮುಖವಾಡ ಕೊನೆಗೂ ಕರ್ಣನ ಎದುರು ಬಯಲಾಗಿದೆ. ಅಷ್ಟಕ್ಕೂ ಇದು ಬಯಲಾದದ್ದು ಅಜ್ಜಿಯಿಂದಾಗಿ. ಅಜ್ಜಿಗೆ ಐಸ್ ಕ್ರೀಮ್ ಕೊಡಿಸಲು ಹೋದ ಕರ್ಣನಿಗೆ ಅಜ್ಜಿ ಶಾಕ್ ಕೊಟ್ಟಿದ್ದಾಳೆ. ಅಷ್ಟಕ್ಕೂ ನಿತ್ಯಾಳ ಹೊಟ್ಟೆಯಲ್ಲಿ ಇರುವ ಮಗು ಕರ್ಣನದ್ದೇ ಅಂತ ಎಲ್ಲರೂ ತಿಳಿದುಕೊಂಡಿದ್ದಾರೆ. ಇದರ ಬಗ್ಗೆ ಮಾತನಾಡುತ್ತಾ ಅಜ್ಜಿ, ನಿಮ್ಮ ಅಪ್ಪ ರಮೇಶ ಎಷ್ಟು ಖುಷಿ ಪಟ್ಟುಕೊಂಡ ಗೊತ್ತಾ? ಅಷ್ಟಕ್ಕೂ ನಿನ್ನ ಮತ್ತು ನಿತ್ಯ ಮದುವೆ ಬಗ್ಗೆ ಹೇಳಿದ್ದೆ ಅವನು ಅಂದಾಗ ಕರ್ಣನಿಗೆ ಕರೆಂಟ್ ಶಾಕ್ ಹೊಡಿತು. ಕರ್ಣ ನಿಧಿಯನ್ನ ಲವ್ ಮಾಡ್ತಿರೋ ವಿಷಯ ರಮೇಶ್ಗೆ ಮೊದಲೇ ಗೊತ್ತಿತ್ತು. ಅದನ್ನ ಕರ್ಣನೇ ಒಂದಿನ ಅವನಿಗೆ ಹೇಳಿದ್ದ.
ನಿಧಿಯನ್ನ ದೂರ ಮಾಡಬೇಡ ಅಂತ ಕರ್ಣನಿಗೆ ಬುದ್ಧಿಮಾತು ಹೇಳಿದ್ದ ರಮೇಶ. ಇದೀಗ ಅಜ್ಜಿಯ ಮಾತು ಕೇಳಿ ಎಲ್ಲೋ ಏನೋ ಎಡವಟ್ಟಾಗಿದೆ ಅನ್ನೋದು ಕರ್ಣನಿಗೆ ತಿಳಿದು ಹೋಯಿತು. ಇದನ್ನ ತಿಳಿಯಬೇಕು ಅಂತ ಮನೆಗೆ ಬಂದಾಗ ರಮೇಶ ಕುಡಿದ ಅಮಲಿನಲ್ಲಿ ಎಲ್ಲ ವಿಷಯವನ್ನ ಕಕ್ತಾ ಇದ್ದ. ಇದರಿಂದ ಅವನು ಎರಡು ತಲೆಯ ಹಾವು ಅನ್ನೋದು ಕರ್ಣನಿಗೆ ತಿಳಿದು ಹೋಯಿತು. ಇನ್ನೇನಿದ್ದರೂ ದಂಡಂ ದಶಗುಣಂ ಅಂತಿದ್ದಾನೆ ಕರ್ಣ. ಇದೀಗ ಅಪ್ಪನಿಗೆ ನಿನಗೆ ಹೆಣ್ಣು ಮಕ್ಕಳು ಅಂದ್ರೆ ಪ್ರೀತಿ ಅಲ್ವಾ, ಎಲ್ಲ ಮನೆ ಕೆಲಸ ನಾವೇ ಮಾಡೋಣ ಅಂತ ಎಲ್ಲ ಕೆಲಸಗಳನ್ನ ಅಪ್ಪನ ಕೈಯಲ್ಲಿ ಮಾಡಿಸ್ತಾ ಇದ್ದಾನೆ. ಒಂದಾದ ಮೇಲೊಂದು ಕೆಲಸ ಮಾಡಿ ರಮೇಶ ಸುಸ್ತಾಗಿದ್ದಾನೆ. ಈಗ ಬೆಳೆದ ಕರ್ಣ ನಾನು ಚಪಾತಿ ಮಾಡ್ತೀನಿ, ನೀನು ಪಾತ್ರೆ ತೊಳಿ ಅಂತ ರಮೇಶ್ಗೆ ಹೇಳಿದ್ದು. ಇದರಿಂದ ಮನೆ ಮಂದಿಯೆಲ್ಲ ಕಂಗಾಲಾಗಿ ಹೋಗಿದ್ದಾರೆ. ಅಜ್ಜಿಯಿಂದ ಸತ್ಯ ತಿಳಿದ ಮೇಲೆ ಒಂಥರ ಮಜಾ ಬರ್ತಿದೆ ಸೀರಿಯಲ್ ಅಂತ ಇದ್ದಾರೆ ವೀಕ್ಷಕರು. ಇನ್ನು ಇಷ್ಟೇ ಅಲ್ಲ, ಕರ್ಣನ ಇನ್ನೊಂದು ಹೊಸ ಅವತಾರ ಕೂಡ ಅತಿ ಶೀಘ್ರದಲ್ಲಿ ರಿವೀಲ್ ಆಗಲಿದೆ ಅನ್ನೋದು ವೀಕ್ಷಕರ ಅಭಿಪ್ರಾಯವಾಗಿದೆ. ನಿಮಗೆ ಯಾವ ಜೋಡಿ ಇಷ್ಟ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.